ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ದಾವಣಗೆರೆಯ ಪಿಜೆ ಬಡಾವಣೆಯ ಮೂರನೇ ಕ್ರಾಸ್ನಲ್ಲಿರುವ ಶ್ರೀ ಪರಮಹಂಸ ಅಥರ್ವ ಆಯುರ್ಧಾಮದಲ್ಲಿ ಜೂನ್ ಇಪ್ಪತ್ತೊಂದರಂದು ಅನಘ ಯೋಗ ಕ್ರಿಯಾ ಶಿವ ಶಿಬಿರ ಆರ ಪ್ರಾರಂಭ ಮಾಡಲಾಗುವುದು ಎಂದು ಯೋಗ ತರಬೇತುದಾರ ಕೆ ಎಂ ಕೊಟ್ರೇಶ್ ತಿಳಿಸಿದರು. ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಈ ತಿಳಿಸಿ ಈ ವಿಷಯ ತಿಳಿಸಿದ ಅವರು, ಯಾವಾಗ ಯಾವ ಕಾಲದಲ್ಲಿ ಎಷ್ಟು ಸಮಯ ಯೋಗ ಮಾಡಬೇಕು ಎಂಬುದರ ಸಂಪೂರ್ಣ ಮಾಹಿತಿ ಇರುವುದಿಲ್ಲ. ಕ್ರಮಬದ್ಧವಾಗಿ ಯೋಗ ಕಲಿಸಿಕೊಡುವ ಉದ್ದೇಶದಿಂದ ಅನಘ ಯೋಗ ಕ್ರಿಯಾ ಶಿಬಿರವನ್ನು ಉಚಿತವಾಗಿ ಕಲ್ಪಿ ಕಲಿಸಿಕೊಡಲಾಗುತ್ತಿದೆ ಎಂದು ತಿಳಿಸಿದರು. ಇನ್ನು ಶುಕ್ರವಾರ ಬೆಳಿಗ್ಗೆ ಎಂಟಕ್ಕೆ ಯೋಗ ಗುರು ಚನ್ನಬಸವಣ್ಣ ಅವರು ಶಿಬಿರ ಉದ್ಘಾಟಿಸುವರು. ಮೊದಲ ದಿನ ಸೂರ್ಯ ನಮಸ್ಕಾರ ಮಾತ್ರ ಕಲಿಸಿಕೊಡಲಾಗುವುದು. ಜೂನ್ ಇಪ್ಪತ್ನಾಲ್ಕರಿಂದ ಜುಲೈ ಇಪ್ಪತ್ತೊಂದು ದಿನಗಳ ಕಾಲ ಎರಡು ಬ್ಯಾಚ್ನಲ್ಲಿ ಶಿಬಿರ ನಡೆಯಲಿದೆ ಎಂದು ಇದೇ ಸಂದರ್ಭದಲ್ಲಿ ಅವರು ಹೇಳಿದರು.
ಸಾವಿರದ ಮೂರು ಫೆಬ್ರವರಿ ಆರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು. ಇಲ್ಲಿಗೆ ಮೂರು ಬ್ರಾಂಚು ನಾವು ಮಾಡಿದ್ದೀವಿ. ಹಾಗೆ ಈಗ ಯೋಗವನ್ನು ಹೇಳ್ಕೊಡ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟಲ್ಲಿ. ಬರೀ ಯೋಗ ಎಲ್ಲ ಕಡೆಗೂ ಎಲ್ಲ ಭಾಳಷ್ಟು ಬ್ರಾಂಚಸ್ ಇದ್ದಾವೆ. ಯೋಗ ಮಾಡ್ತಾರೆ, ಬರ್ತಾರೆ, ಹೊರಗಡೆ ಯೋಗ ಮಾಡ್ಕೊಂಡ್ಬಂದು ಒಂದು ಎರಡು ಇಡ್ಲಿ ತಿಂದು ಬಂದ್ಬಿಡ್ತಾರೆ. ಏನಾಗುತ್ತೆ ಪರಿಸ್ಥಿತಿ ಅಂದರೆ, ಏನು ಆಗಬೇಕಾಗಿತ್ತು ಅದು ಉಲ್ಟಾ ಆಗುತ್ತೆ. ಇಷ್ಟಿಷ್ಟು ಉದ್ದ ಒಂದೊಂದು ಟೀನೋ ಕಾಫಿನೋ ಹಾಲೋ ಏನೋ ಕುಡ್ಕೊಂಡ್ಬರ್ತಾರೆ. ಅದ್ರ ಪರಿಣಾಮ ಇನ್ನಷ್ಟು ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗಲ್ಲ. ಅದರಿಂದ ನಾವು ಯೋಗದ ಜೊತೆಗೆ ಆಯುರ್ವೇದ ಆಹಾರದ ಬಗ್ಗೆ ನಾವು ಮಾಹಿತಿ ನೀಡ್ಕೊಂತ ಒಂದು ಅನಘ ಕ್ರಿಯಾಯೋಗ ಅಂತೇಳಿ ಮಾಡ್ಬೇಕಂತ ಪ್ಲಾನ್ ಇದೆ. ಅನಘ ಅಂದ್ರೆ ಅಘ ಅಂದ್ರೆ ರೋಗ, ಅನಘ ಅಂದ್ರೆ ರೋಗ ಇಲ್ಲ. ಅಂದ್ರೆ ಆಹಾರ ಜೊತೆಗೆ ಆಯುರ್ವೇದದ ಜೊತೆಗೆ ಮತ್ತೆ ಯೋಗ, ಈ ಎಲ್ಲವನ್ನು ಯೋಗ ಅಂದ್ರೆ ಒಂದು ಒಂದಕ್ಕೊಂದು ಸಂಬಂಧ ಬೆಸೆಗೋದಂತ.